ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ಸುಗ್ರೀವನಿಂದ ರಾಕ್ಷಸ ಸೈನ್ಯದ ಸಂಹಾರ, ವಿರೂಪಾಕ್ಷನ ವಧೆ ಎಂಬ 96ನೆಯ ಸರ್ಗಕ್ಕೆ ಸ್ವಾಗತ. ತಥಾ ತೈಃ ಕೃತ್ತಗಾತ್ರೈಸ್ತು ದಶಗ್ರೀವೇಣ ಮಾರ್ಗಣೈಃ ಬಭೂವ ವಸುಧಾ ತತ್ರ ಪ್ರಕೀರ್ಣ ಹರಿಭಿಸ್ತದ. ದಶಗ್ರೀವನು ತನ್ನ ಪ್ರಖರವಾದ ಬಾಣಗಳಿಂದ ವಾನರ ದಳಪತಿಗಳ ಶರೀರವನ್ನು ಚಿನ್ನ ಭಿನ್ನ ಮಾಡುತ್ತಿರಲು ರಣಭೂಮಿಯು ಪ್ರಾಣ ತೊರೆದು ಬಿದ್ದಿದ್ದ ವಾನರರ ಶರೀರಗಳಿಂದ ತುಂಬಿ ಹೋಯಿತು. ಪತಂಗದ ಹುಳುಗಳು ಅಗ್ನಿಯನ್ನು ಆಕ್ರಮಿಸಲು ಸಾಧ್ಯವಾಗದಂತೆ ಸಹಿಸಲು ಅಸಾಧ್ಯವಾದ ಪ್ರದೀಪ್ತವಾದ ರಾವಣನ ಬಾಣಗಳ ಪ್ರಹಾರವನ್ನು ವಾನರ ಸೈನಿಕರು ಕ್ಷಣ ಮಾತ್ರವಾದರೂ ಸಹಿಸಿಕೊಳ್ಳುವಷ್ಟು ಸಮರ್ಥರಾಗಿರಲಿಲ್ಲ. ಕಾಲ್ಗೆಚ್ಚಿನಿಂದ ದಹಿಸಲ್ಪಡುತ್ತಿರುವ ಕಾಡಾನೆಗಳಂತೆ ನಿಶಿತವಾದ ಬಾಣಗಳಿಂದ ಪ್ರಹರಿಸಲ್ಪಡುತ್ತಿದ್ದ ವಾನರ ಯೋಧರು ಚೀತ್ಕಾರ ಮಾಡುತ್ತಾ ದಿಕ್ಕಾಪಾಲಾಗಿ ಓಡಿಹೋದರು. ಬಿರುಗಾಳಿಯು ಮಹಾಮೇಘಗಳನ್ನು ಚದುರಿಸಿ ಬಿಡುವಂತೆ ತೀಕ್ಷ್ಣವಾದ ಬಾಣಗಳಿಂದ ರಾವಣನು ವಾನರ ಸೇನೆಯನ್ನು ಧ್ವಂಸ ಮಾಡುತ್ತಾ ರಣಾಂಗಣದಲ್ಲಿ ಸಂಚರಿಸುತ್ತಿದ್ದನು. ಹೀಗೆ ರಾಕ್ಷಸೇಂದ್ರನಾದ ರಾವಣನು ಬಹಳ ಬೇಗ ವಾನರ ಸೈನಿಕರನ್ನು ಸಂಹರಿಸಿ ಯುದ್ಧ ಮಾಡುವ ಸಲುವಾಗಿ ಶ್ರೀರಾಮನ ಬಳಿಗೆ ಧಾವಿಸಿದನು. ಕಪಿ ಸೈನಿಕರು ಚದುರಿ ಓಡುತ್ತಿರುವುದನ್ನು ನೋಡಿ ಕಪಿರಾಜನಾದ ಸುಗ್ರೀವನು ಸುಷೇಣನನ್ನು ದಂಡಿನ ಪಾಳೆಯದಲ್ಲಿ ನಿಲ್ಲಿಸಿ ತಾನೇ ಯುದ್ಧ ಮಾಡಲು ಮನಸ್ಸು ಮಾಡಿದನು. ಹೀಗೆ ಸುಗ್ರೀವನು ತನ್ನಷ್ಟೇ ಪರಾಕ್ರಮಿಯಾದ ಸುಷೇಣನನ್ನು ವಾನರ ಸೈನ್ಯದ ರಕ್ಷಣಾ ಭಾರದಲ್ಲಿ ನಿಯೋಜಿಸಿ ವೃಕ್ಷವನ್ನೇ ಆಯುಧವನ್ನಾಗಿ ಹಿಡಿದು ಶತ್ರುವಿನ ಕಡೆಗೆ ಧಾವಿಸಿದನು. ಸುಗ್ರೀವನ ಪಾರ್ಶ್ವದಲ್ಲಿ ಮತ್ತು ಹಿಂಬದಿಯಲ್ಲಿ ಸಮಸ್ತ ವಾನರ ದಳಪತಿಗಳು ವಿಧ ವಿಧವಾದ ವೃಕ್ಷಗಳನ್ನು, ಪರ್ವತದ ದೊಡ್ಡ ದೊಡ್ಡ ಶಿಖರಗಳನ್ನು ಎತ್ತಿಕೊಂಡು ಧಾವಿಸಿದರು. ಯುದ್ಧದಲ್ಲಿ ಸುಗ್ರೀವನು ದೊಡ್ಡದಾದ ಧ್ವನಿಯಿಂದ ಗರ್ಜಿಸುತ್ತಿದ್ದನು. ಪ್ರಳಯ ಕಾಲದಲ್ಲಿ ದೊಡ್ಡ ದೊಡ್ಡ ವೃಕ್ಷಗಳನ್ನು ಬುಡಮೇಲಾಗಿಸುವ ಚಂಡಮಾರುತದಂತೆ ವಿಶಾಲಕಾಯನಾದ ಸುಗ್ರೀವನು ವಿಧ ವಿಧವಾದ ಆಕಾರಗಳಿಂದ ಕೂಡಿದ್ದ ವೀರರಾದ ರಾಕ್ಷಸರನ್ನು ಕೆಳಕ್ಕೆ ಬೀಳಿಸಿ ಧ್ವಂಸ ಮಾಡುತ್ತಿದ್ದನು. ಅರಣ್ಯದಲ್ಲಿರುವ ಪಕ್ಷಿಗಳ ಸಮೂಹದ ಮೇಲೆ ಕಾಳ ಮೇಘವು ಆಲಿ ಕಲ್ಲಿನ ಮಳೆಗರೆಯುವಂತೆ ರಾಕ್ಷಸರ ಸೈನ್ಯದ ಮೇಲೆ ಬಂಡೆಗಳ ಮಳೆಯನ್ನೇ ಸುರಿಸಿದನು. ಇಂದ್ರನ ವಜ್ರಾಯುಧದ ಪ್ರಹಾರಕ್ಕೆ ಸಿಕ್ಕಿದ ಪರ್ವತಗಳು ಚೂರು ಚೂರುಗಳಾಗಿ ಎಲ್ಲ ಕಡೆಗಳಲ್ಲಿಯೂ ಬಿದ್ದಂತೆ ಕಪಿರಾಜನಿಂದ ಸುರಿಸಲ್ಪಡುತ್ತಿದ್ದ ಬಂಡೆಗಳ ಮಳೆಯಿಂದ ರಾಕ್ಷಸ ಸೈನಿಕರು ಜಜ್ಜಿ ಹೋದ ತಲೆಯುಳ್ಳವರಾಗಿ ಕೆಳಕ್ಕೆ ಬೀಳುತ್ತಿದ್ದರು. ಹೀಗೆ ಸುಗ್ರೀವನ ಬಂಡೆಗಳ ಪ್ರಹಾರದಿಂದ ಎಲ್ಲ ಕಡೆಗಳಲ್ಲಿಯೂ ರಾಕ್ಷಸ ಸೈನಿಕರು ವಿನಾಶ ಹೊಂದುತ್ತಿರಲು ಆರ್ತನಾದ ಮಾಡುತ್ತಾ ಕೆಳಕ್ಕೆ ಬೀಳುತ್ತಿರಲು ವಿರೂಪಾಕ್ಷನೆಂಬ ದುರ್ಜಯನಾದ ರಾಕ್ಷಸನು ತನ್ನ ಹೆಸರನ್ನು ಘೋಷಿಸುತ್ತಾ ಧನುಸ್ಸನ್ನು ಹಿಡಿದು ರಥದಿಂದ ಕೆಳಕ್ಕೆ ಧುಮುಕಿ ಹತ್ತಿರದಲ್ಲಿಯೇ ಇದ್ದ ಆನೆಯ ಮೇಲೆ ಕುಳಿತನು.
ಹೀಗೆ ಆನೆಯ ಮೇಲೇರಿದ ಮಹಾಬಲನಾದ ವಿರೂಪಾಕ್ಷನು ಭಯಂಕರವಾಗಿ ಸಿಂಹನಾದ ಮಾಡುತ್ತಾ ವಾನರ ಸೈನಿಕರನ್ನು ಆಕ್ರಮಿಸಿದನು. ಉದ್ವಿಗ್ನರಾಗಿದ್ದ ರಾಕ್ಷಸರನ್ನು ತನ್ನ ಸಿಂಹಗರ್ಜನೆಯಿಂದ ಹರ್ಷಗೊಳಿಸುತ್ತಾ ವಿರೂಪಾಕ್ಷನು ಸುಗ್ರೀವನ ಮೇಲೆ ಘೋರವಾದ ಬಾಣಗಳನ್ನು ಪ್ರಯೋಗಿಸಿದನು. ರಾಕ್ಷಸನಿಂದ ಬಹಳವಾಗಿ ಗಾಯಗೊಳಿಸಲ್ಪಟ್ಟ ಸುಗ್ರೀವನು ಅತ್ಯಂತ ಕ್ರುದ್ಧನಾಗಿ ಭೀಕರವಾಗಿ ಗರ್ಜಿಸುತ್ತಾ ವಿರೂಪಾಕ್ಷನನ್ನು ಸಂಹರಿಸಲು ನಿಶ್ಚಯಿಸಿದನು. ಯುದ್ಧ ಮಾಡುವ ಕಲೆಯನ್ನು ಚೆನ್ನಾಗಿ ತಿಳಿದಿದ್ದ ಸುಗ್ರೀವನು ವೃಕ್ಷವೊಂದನ್ನು ಬುಡಸಹಿತವಾಗಿ ಕಿತ್ತು ಮುಂದೆ ಹೋಗಿ ತನ್ನೆದುರಾಗಿ ನಿಂತಿದ್ದ ವಿರೂಪಾಕ್ಷನು ಕುಳಿತಿದ್ದ ಆನೆಯ ಮುಖವನ್ನು ಆ ವೃಕ್ಷದಿಂದ ಅಪ್ಪಳಿಸಿದನು. ಸುಗ್ರೀವನ ಆ ಪ್ರಹಾರದಿಂದ ಗಾಯಗೊಂಡ ಮಹಾಗಜವು ಧನುಸ್ಸಿನ ಪರಿಮಿತಿಯಷ್ಟು, ಅಂದರೆ 4 ಮೊಳಗಳಷ್ಟು ಹಿಂದೆ ಸರಿದು ಗಟ್ಟಿಯಾಗಿ ಆರ್ತನಾದ ಮಾಡಿತು. ಪರಾಕ್ರಮಿಯಾದ ವಿರೂಪಾಕ್ಷ ರಾಕ್ಷಸನು ಗಾಯಗೊಂಡಿದ್ದ ಆ ಆನೆಯ ಮೇಲಿಂದ ಕೆಳಕ್ಕೆ ಧುಮುಕಿ ಕತ್ತಿ ಗುರಾಣಿಗಳನ್ನು ಹಿಡಿದು ಬಹಳ ಶೀಘ್ರವಾಗಿ ಸುಸ್ಥಿರನಾಗಿ ನಿಂತಿದ್ದ ಸುಗ್ರೀವನನ್ನು ಭಯಪಡಿಸುವ ರೀತಿಯಲ್ಲಿ ಗರ್ಜನೆ ಮಾಡುತ್ತಾ ಧಾವಿಸಿದನು. ವಿರೂಪಾಕ್ಷನು ತನ್ನ ಮೇಲೆ ಬೀಳಲು ಬರುತ್ತಿರುವುದನ್ನು ಕಂಡು ಕ್ರುದ್ಧನಾದ ಸುಗ್ರೀವನು ಮೇಘದೋಪಾದಿಯಲ್ಲಿ ಕಪ್ಪಾಗಿಯೂ ದೊಡ್ಡದಾಗಿಯೂ ಎದ್ದ ಬಂಡೆಯೊಂದನ್ನೆತ್ತಿಕೊಂಡು ವಿರೂಪಾಕ್ಷನ ಮೇಲೆಸೆದನು. ಆ ದೊಡ್ಡ ಬಂಡೆಯು ತನ್ನ ಮೇಲೆ ಬೀಳಲಿರುವುದನ್ನು ಕಂಡು ರಾಕ್ಷಸ ಶ್ರೇಷ್ಠನಾದ ಮಹಾಪರಾಕ್ರಮಿಯಾದ ವಿರೂಪಾಕ್ಷನು ಹಿಂದಕ್ಕೆ ಸರಿದು ಅಪಘಾತದಿಂದ ತಪ್ಪಿಸಿಕೊಂಡು ಮರುಕ್ಷಣದಲ್ಲಿಯೇ ಕತ್ತಿಯಿಂದ ಸುಗ್ರೀವನನ್ನು ಪ್ರಹರಿಸಿದನು. ಬಲಿಷ್ಠನಾದ ಆ ರಾಕ್ಷಸನು ಕತ್ತಿಯಿಂದ ಪ್ರಹರಿಸಲು ಸುಗ್ರೀವನು ಬಹಳವಾಗಿ ಗಾಯಗೊಂಡು ಮುಹೂರ್ತ ಕಾಲ ಎಚ್ಚರ ತಪ್ಪಿ ಭೂಮಿಯಲ್ಲಿ ಮಲಗಿ ಬಿದ್ದಿದ್ದನು. ಅನಂತರ ಎಚ್ಚರಗೊಂಡು ಛಂಗನೆ ಹಾರಿ ಮುಷ್ಟಿಯನ್ನು ತಿರುಗಿಸುತ್ತಾ ಅತ್ಯಂತ ವೇಗವಾಗಿ ವಿರೂಪಾಕ್ಷ ರಾಕ್ಷಸನ ವಕ್ಷಸ್ಥಳದಲ್ಲಿ ಪ್ರಹರಿಸಿದನು. ಹೀಗೆ ಮುಷ್ಟಿಯಿಂದ ಪ್ರಹರಿಸಲ್ಪಟ್ಟ ವಿರೂಪಾಕ್ಷನು ಮತ್ತು ಕ್ರುದ್ಧನಾಗಿ ಕತ್ತಿಯಿಂದ ಸುಗ್ರೀವನ ಕವಚವನ್ನು ಕತ್ತರಿಸಿ ಕಾಲುಗಳನ್ನು ಗಾಯಗೊಳಿಸಿದನು. ಒಡನೆಯೇ ಸುಗ್ರೀವನು ಭೂಮಿಯ ಮೇಲೆ ಬಿದ್ದನು. ಮರುಕ್ಷಣದಲ್ಲಿಯೇ ಮೇಲೆದ್ದು ವಜ್ರಾಯುಧಕ್ಕೆ ಸಮಾನವಾಗಿದ್ದ ಭಯಂಕರವಾದ ಧ್ವನಿಯನ್ನುಂಟು ಮಾಡುವುದಾಗಿದ್ದ ಅಂಗೈಯಿಂದ ವಿರೂಪಾಕ್ಷನನ್ನು ಪ್ರಹರಿಸಿದನು. ಸುಗ್ರೀವನ ಅಂಗೈ ಹೊಡೆತವನ್ನು ರಾಕ್ಷಸನು ನಿಪುಣತೆಯಿಂದ ತಪ್ಪಿಸಿಕೊಂಡು ಮರುಕ್ಷಣದಲ್ಲಿ ಸುಗ್ರೀವನ ವಕ್ಷಸ್ಥಳವನ್ನು ಮುಷ್ಟಿಯಿಂದ ಪ್ರಹರಿಸಿದನು. ವಿರೂಪಾಕ್ಷನು ಹೊಡೆತವನ್ನು ತಪ್ಪಿಸಿಕೊಂಡುದೂ ಅಲ್ಲದೆ ತನಗೆ ಮರುಪ್ರಹಾರವನ್ನು ಕೊಟ್ಟುದಕ್ಕಾಗಿ ಸುಗ್ರೀವನಿಗೆ ಅತಿಯಾದ ಕೋಪವೂ ಉಂಟಾಯಿತು. ಅವನು ವಿರೂಪಾಕ್ಷನನ್ನು ಮತ್ತೊಮ್ಮೆ ಪ್ರಹರಿಸಲು ಸಮಯವನ್ನು ಕಾಯುತ್ತಾ ನಿಂತಿದ್ದನು. ಒಂದೆರಡು ಕ್ಷಣಗಳ ನಂತರ ಸುಗ್ರೀವನು ರಾಕ್ಷಸನ ಹಣೆಯ ಮೂಳೆಯ ಮೇಲೆ ವಜ್ರಾಯುಧ ಸದೃಶವಾದ ಅಂಗೈಯಿಂದ ಪ್ರಹರಿಸಿದನು. ಮರುಕ್ಷಣದಲ್ಲಿಯೇ ರಕ್ತದಿಂದ ತೊಯ್ದು ಹೋಗಿದ್ದ ವಿರೂಪಾಕ್ಷನು ಭೂಮಿಯ ಮೇಲೆ ಬಿದ್ದನು. ಪರ್ವತದ ಝರಿಗಳಿಂದ ನೀರು ಸುರಿಯುವಂತೆ ಅವನ ಎಲ್ಲ ಇಂದ್ರಿಯಗಳಿಂದಲೂ ರಕ್ತವು ಸೋರುತ್ತಿದ್ದಿತು. ಹಾಗೆ ನೆಲದ ಮೇಲೆ ಬಿದ್ದಿದ್ದಾಗಲೂ ರಾಕ್ಷಸನ ಕಣ್ಣುಗಳು ಕ್ರೋಧದಿಂದಾಗಿ ಸುತ್ತುತ್ತಿದ್ದವು. ಅವನ ಬಾಯಲ್ಲಿ ನೊರೆಯು ಸುತ್ತಿಕೊಂಡಿತ್ತು. ಅವನು ರಕ್ತದಿಂದ ತೊಯ್ದು ಹೋಗಿದ್ದನು. ಮೊದಲೇ ವಿರೂಪವಾದ ಕಣ್ಣುಗಳನ್ನು ಹೊಂದಿದ್ದ ಆ ರಾಕ್ಷಸನು ತಲಪ್ರಹಾರದಿಂದಾಗಿ ಮತ್ತಷ್ಟು ವಿರೂಪವಾದ ಕಣ್ಣುಗಳುಳ್ಳವನಾದನು. ತರತರನೆ ನಡುಗುತ್ತಿದ್ದನು, ಅತ್ತಲಿತ್ತ ಹೊರಲಾಡುತ್ತಿದ್ದನು.
ದೀನ ಸ್ವರದಿಂದ ಕೂಗಿಕೊಳ್ಳುತ್ತಿದ್ದನು. ಅಂತಹ ಅವಸ್ಥೆಯಲ್ಲಿದ್ದ ರಾಕ್ಷಸನನ್ನು ವಾನರ ಸೈನಿಕರು ನೋಡಿದರು. ಹೀಗೆ ವೇಗಶಾಲಿಗಳಾದ ವಾನರ ರಾಕ್ಷಸ ಸೈನಿಕರು ಮೇರೆ ಮೀರಿ ಉಕ್ಕಿ ಬರುವ ಎರಡು ಮಹಾಸಮುದ್ರಗಳಂತೆ ಯುದ್ಧದಲ್ಲಿ ಒಟ್ಟುಗೂಡಿ ಕೋಲಾಹಲ ಶಬ್ದಗಳನ್ನು ಮಾಡುತ್ತಿದ್ದರು. ವಾನರ ರಾಜನಾದ ಸುಗ್ರೀವನು ಮಹಾಬಲನಾದ ವಿರೂಪಾಕ್ಷನನ್ನು ಸಂಹಾರ ಮಾಡಿದುದನ್ನು ಕಂಡು ಜೊತೆಗೂಡಿ ನಿಂತಿದ್ದ ವಾನರ ರಾಕ್ಷಸರ ಆ ಮಹಾ ಸೈನ್ಯವು ತೀರ ಪ್ರದೇಶವನ್ನು ಅತಿಕ್ರಮಿಸಿ ಹರಿಯುವ ಗಂಗಾ ನದಿಯಂತೆಯೇ ಕಾಣುತ್ತಿದ್ದಿತು. ಒಂದು ಕಡೆಯಲ್ಲಿ ಆನಂದ ಜನಿತವಾದ ಕೋಲಾಹಲವು, ಮತ್ತೊಂದು ಕಡೆಯಲ್ಲಿ ಶೋಕದಿಂದ ಉಂಟಾದ ಆರ್ತನಾದವು ಕೇಳಿಬರುತ್ತಿದ್ದಿತು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ 96ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.